ಅಹೋಮಯ್ಯ,
ತನಯ
ಅಹೋ ಪಡೆದ ಮಾತೆ, ಇದ್ಯಾವ ಒಬ್ಬರ ಸುಖಕ್ಕಾಗಿ ಇನ್ನೊಬ್ಬರ ದೂರವದು ನಿನಗೆ ನ್ಯಾಯವಾಗಿ ತೋರುವುದೇ?
ಕಂದ, ಹೌದು ಕಂದ.
ಅಹೋಮಯ್ಯ, ಜನ್ಮ ಕೊಟ್ಟವರು ಜನ್ಮ
ತನಯ
ಹಿರಣ್ಯ ಹಿರಣ್ಯ
ಪಡೆದವರಿಗೆ ದೇವರು. ಅಹೋಮಯ್ಯ, ಹಾ ನಾರಾಯಣನು ಹದಿನಾಲ್ಕು ಲೋಕಾಂಗಳ ತನ್ನ ಉದರದಲ್ಲಿ ಅಡಗಿಸಿಕೊಂಡಿರುವಂತ ಮಹಿಮ ನಾಮಸ್ಮರಣೆಯಿಂದ ಇಹಪಾರದಲ್ಲಿ ಮುಕ್ತಿಯುಂಟು.
ಕಂದ.
ಅಹೋ ಮಾತೆ, ಸಾಕು ಮಾಡು ಮಾಡು ನಿನ್ನಯ ನೀತೆ.
ಸೈಲೆಂಟ್. ಮುಕ್ಕಣ್ಣವರು ಸಿಂಧುಗುಂಡ ತುಗಪ್ಪನವರೆಗೂ ಮ್ಯಾನೇಜರ್ಗೆ ಮುನ್ನೂರು ರೂಪಾಯಿ ಪ್ರೇಮ ಕಾಣಿಕೆ ತಯಾರು ಮಾಡುತ್ತಾರೆ, ಬಂದು ಸ್ವೀಕರಿಸಬೇಕೆಂದು ವಿನಂತಿ.
ಪ್ರಹ್ಲಾದ, ಈ ಹಠವನ್ನು ಬಿಡು ಕಂದ.
ಅಹೋಮಯ್ಯ, ಅದೇ ತಕ್ಕೆ ಜನನಿ,
ನೀನು ಚಿಕ್ಕವನಲ್ಲವೇ, ನಿನಗೆ ಏನು ಗೊತ್ತಾಗುವುದು?
ನಾನು ಚಿಕ್ಕವನಾದರೂ ನೀನು ಎಂಥ ಮಾತನ್ನು ಹೇಳುದು ಜನನಿ?
ತಂದೆ ನಿನಗೆ ದೇವರೆಂದು ಏತಕ್ಕೆ ನೀನು ನುಡಿಯಬಾರದು?
ಹರಿ ಎಂದರೆ ನನ್ನ ದೇವರೆಂದು ಉಗುವಿನ ತಾನಿ.
ನಿಮ್ಮ ತಂದೆಗೆ ತಿಳಿಯದಿಲ್ಲವಲ್ಲ ಕಂದ.
ಅಹೋಮಯ್ಯ,
ತಂದೆಯ ಮಾತನ್ನು ಮೀರಬಾರದು.
ಅಹೋಮಯ್ಯ, ಅದೇನು ಚೆನ್ನಾಗಿ ಹೇಳು ಜನನಿ.
ತಂದೆಯ ಮಾತನ್ನು ಮೀರಬಾರದು. ತಂದೆಯೇ ದೇವರೆಂದು ನುಡಿಯಬೇಕಿನ್ನ ನೀವೊಂದು ಸಲ ನುಡಿದರೆ ಸಾಕು, ನನಗೆ ಇನ್ನೇನು ಬೇಕು? ನಿನಗೇಕೆ ಇಂಥ ಆಟವೋ, ಬಿಡು ನಿನ್ನ ಮಾನದ ಛಲವೋ, ತಾಯಿ ಋಣವೋ ಸ್ಥಿರವೋ, ಬಿಡು ನಿನ್ನ ಮಾನದ ಆಟವೋ, ನಿನಗೇಕೆ ಇಂಥ ಆಟವೋ? ಆ ಕಂದನಾದ ಪ್ರಹ್ಲಾದ, ತಂದೆಯೇ ದೇವರೆಂದು ಕುಮಾರ, ಈ ನಿಮ್ಮ ತಂದೆಗೆ ನುಡಿಯಬಾರದ್ಯಾತಕ್ಕೆ ಕಂದ?
ಅಹೋ ಜನನಿ, ಅಹೋಮಯ್ಯ, ಜನನಿ,
ಪ್ರಹ್ಲಾದ, ತಂದೆಯೇ ಪರಮಾತ್ಮನು, ತಂದೆಯೇ ದೇವರು, ತಂದೆಯೇ ಬಳಗವು, ತಂದೆಯೇ ದೈವವೆಂದು ನೀನು ಒಂದು ಸಲ ನುಡಿದರೆ ನನ್ನ ಮನಕ್ಕೆ ಆಗುವುದು ಆಗ ಆನಂದ ಕಂದ.
ಅಹೋಮಯ್ಯ, ನನ್ನ ಹೃದಯದಲ್ಲಿ ಇರುವುದು ಆ ನಾರಾಯಣನು ಜನನಿ.
ನಿಮ್ಮ ತಂದೆ ಎದುರಿಗೆ ಹೀಗೆ ಮಾತನಾಡಬೇಡ ಕಂದ.
ಅಹೋಮಯ್ಯ,
ನಿಮ್ಮ ತಂದೆಯು ಕೋಪದ್ಭರಿತನಾಗುವನು.
ಕೋಪದ ಬಳಿಕನಾದರೂ ನನ್ನ ಹೃದಯದಲ್ಲಿ ಆ ಪರಮಾತ್ಮನೇ ಇರುವನು ಜನನಿ.
ಕುಮಾರ, ತಂದೆಯೇ ದೇವರೆಂದು ಒಂದು ಸಲ ನುಡಿದರೆ.
ಜನನಿ,
ನಿನಗೇನಾಗುವುದು?
ಅಮ್ಮಯ್ಯ, ಹರಿಯನ್ನು ನುಡಿಯಲದಿದ್ದರೆ ನನ್ನ ಮನಸ್ಸು ಶಾಂತವ.
ಹರಿನಾಮ ಸ್ಮರಣೆಯನ್ನು ಬಿಡು, ತಂದೆಯೇ ದೇವರೆಂದು ನೀನು ನುಡಿದರೆ ನಿಮ್ಮ ತಂದೆಯ ಮನಸ್ಸಿಗೆ ಸಂತೋಷವಾಗುವುದು ಕಂದ.
ಅಮ್ಮಯ್ಯ,
ಆ ಹಿರೇ ಮಹಾರಾಣಿಯಾದ ಅದು ನೀನು ಹೋದ ಕಾರ್ಯವು ಏನಾಯಿತು? ನಿನ್ನಯ ಮುದ್ದು ಮಗ ನಿನ್ನ ಮಾತಿಗೆ ಒಳಪಟ್ಟಿದ್ದಾನೆ, ನಿನ್ನೊಳಗೆ ಭ್ರಾಂತಿಯನ್ನು ಪ್ರಕಟಣೆ ಮಲೆ ಹಾಲು ಕೊಟ್ಟು ಸಾಕಿ ಸಲಹಿದ ಎತ್ತಮನ ಮಾತು ಸತ್ಯವಂತ ಭಾವಿಸಿದ್ದಾನೆ. ಉತ್ತಮವಾದ ನೀತಿ ಗೀತೆ ಬೇಡರೆ ಸುಂದರಿ ಎನ್ನ ಮನೋಹರಿ.
ಕಾಂತ,
ಅಯ್ಯೇ ಸುಂದರಿ,
ಈ ನಮ್ಮ ಮಗನಾದ ಪ್ರಹ್ಲಾದನು ಚಿಕ್ಕವನಾದ್ದರಿಂದ ಹೀಗೆ ಹರಿಸ್ಮರಣೆಯನ್ನು ಮಾಡುತ್ತಿರುವನು.
ಏನು ಮಾತನಾಡಿ ಸುಂದರಿ?
ಈ ಕಂದನಿಗೆ ನಾನು ನೀತಿಯನ್ನು ಹೇಳುವನು, ನನ್ನ ಮಾತನ್ನು ಮೀರುವನೇನು?
ಹಾ ಕಾಂತೆ, ಅದು ಏನ್ ಚೆನ್ನಾಗಿ ಸುಂದರಿ?
ಕಾಂತ, ಹೇಳುವಿನ ಕೇಳು. ಎನ್ನ ಮಾತನ್ನು ಕೇಳೋ ನೀನಿನ್ನು, ಮಾತನ್ನು ಆ ಕೇಳೋ ನೀನಿನ್ನು, ಪೇಳುವೆ ನಾನು ನೀತಿಯ ಹೇಳುವೆ ನಾನು, ಕೇಳೋ ನೀನೆನ್ನೋ ಕಾತ ಎನ್ನ ಮಾತನ್ನು, ಎನ್ನ ಮಾತನ್ನ ಕೇಳೋ ನೀನೆನ್ನೋ. ಕಾಂತ, ಮಗನ ಚಿಕ್ಕವನಾದ್ದರಿಂದ ಹೀಗೆ ಹಠ ಮಾಡುತ್ತಿರುವನು ಕಾಂತ.
ಹೌದಿನ ಸುಂದರಿ,
ಕಂದನಿಗೆ ನಾನು ಬುದ್ಧಿ ಮಾತನ್ನು ಹೇಳಿ ದಾರಿಗೆ ತರುತ್ತೇನೆ ಕಾಂತ.
ಹೌದಿನ ಸುಂದರಿ.
ಮಗನಿಗೆ ನೀತಿಯ ಹೇಳುವೆ ನಾನ, ಮಗನಿಗೆ ನೀತಿಯ ಹೇಳುವೆ ನಾನ, ನಿನ್ನ ಸ್ಮರಣೆಯ ಮಾಡೆಂದೇನವೇನ,
ಕಾಂತೆ ಚೆನ್ನಾಗಿ ಸುಂದರಿ.
ನಿನ್ನ ಸ್ಮರಣೆಯ ಮಾಡೆಂದೇನವೇನ ಕಾಂತರೇ. ಪ್ರಿಯ ಸುಂದರ ತರುಳಗೆ ನಾನು ನೀತಿಯ ಪೇಳುವೆ, ಕಂದಗೆ ನಾನು ನೀತಿಯ ಪೇಳುವೆ, ಹಠವನು ಬಿಡಿಸುವೆನೋ ನಾನು, ಹಠವನು ಬಿಡಿಸುವೆನೋ.
ಪ್ರಿಯೇ ಸುಂದರಿ,
ಎನ್ನ ಮಾತನ್ನು ಆ ಹೇಳನೇನಿನ್ನ. ಪ್ರಾಣೇಶ್ವರ, ನಮ್ಮ ಕಂದನಾದ ಪ್ರಹ್ಲಾದನಿಗೆ ಇಂಥ ಬುದ್ಧಿಯನ್ನು ಯಾರು ಪೇಳಿದರೋ ಏನೋ?
ಪ್ರಾಣವಲ್ಲವೇ? ಹಾ ಕಾಂತೆ,
ಕಾಂತ, ಕಂದನಿಗೆ ನಾನು ಬುದ್ಧಿ ಮಾತು ಹೇಳಿ ಹೇಗಾದರೂ ಮಾಡಿ ನಾನು ದಾರಿಗೆ ತರುತ್ತೇನೆ. ನೀನು ಸ್ವಲ್ಪ ಸೈರಿಸು ಕಾಂತ, ಗುಣವಂತ.
ಎಲೆ ಚಡದ ಮುಖೆ, ಅವನು ನಮ್ಮ ಮಗನಲ್ಲ, ಜನ್ಮ ಜನ್ಮ ಅಂತ ಅದಾದ ಚಕ್ರವು.
ಸ್ವಲ್ಪ ಸೈರಿಸುವಲ್ಲವಾ?
ಇವನು ಸಾಮಾನ್ಯನಲ್ಲ. ನನ್ನ ತಮ್ಮನನ್ನ ಹಂಗೆ ಕೊಂದು ಇವನು ಯಾವ ಉದ್ದೇಶದಿಂದ ನನ್ನ ಗರ್ಭ ಧರಿಸಿದನೋ ಏನೋ. ಇವನಿಗೆ ಸುಮ್ಮನೆ ಬೀಳದ ಉಚಿತವಲ್ಲ. ನಿನ್ನ ಮಗನ ಮೇಲೆ ಮಗಳ ಮೇಲೆ ಮರಿದಾರೆ ಮೊದಲನೇ.
ಅಗ್ನಿ ಅಗ್ನಿ
ಸುತನಿಗೆ ನೀತಿಯ ಬೇಡವೆ ನಾನ, ಹಠವನು ನಾನ ಮರೆ ಮಾಡೆಯವೆನ.
ಕಾಂತೆ, ಚೆನ್ನಾಗಿ ಸುಂದರಿ.
ಸುತನಿಗೆ ನೀತಿಯ ಬೇಡುವೆ ನಾನ, ಹಠವನು ಮರೆ ಮಾಡ ಎಂದೇಳುವೆನ ಕಾಂತನೇ. ಕಂದಗೆ ನೀತಿಯ ಬೇಡುವೆ ನಾನು, ಬಿಡಿಸುವೆ ಹಠವನ್ನು, ಇನ್ನು ಬಿಡಿಸುವೆ ನಾನಿನ್ನು. ಪ್ರಾಣೇಶ್ವರ, ಕಂದನಾದ ಪ್ರಹ್ಲಾದನಿಗೆ ಹಠ ಬಿಡಿಸುವೆನು.
ಪ್ರಾಣಕಾಂತಿ, ಹಾ
ತಂದೆಯೇ ದೇವರು, ತಂದೆಯೇ ಪರಮಾತ್ಮನೆಂದು ನುಡಿ ಎಂದು ನಾನು ಹೇಳುವೆನು.
ಹಾ
ಹರಿಸ್ಮರಣೆಯನ್ನು ಬಿಡಿಸುವೆನು, ತಂದೆಯೇ ದೇವರೆಂದು ಹೇಳು ಕಂದ ಎಂದು ಮಗನಿಗೆ ನೀತಿಯನ್ನು ಬೇಡುವೆನು. ನೀನು ಸ್ವಲ್ಪ ಸೈರಿಸು ಕಾಂತ, ಗುಣವಂತ.
ಬಳಿ ಬಳಿ ಎಲೈ ಸಾರಥಿ, ಅತಿ ಜಾಗೃತ ಅಗ್ನಿ ದೇವಸ್ಥಾನಕ್ಕೆ ಹೋಗಿ ಪಡಿವೆ ಬಡಿಯನಾದ ಹಿರಣ್ಯ ಕಶ್ಯಪ ಮಹಾರಾಜನ ಕರೀವನಂತ ಹೇಳಿ ಕರತನಂದನಾದ ಸಾರಥಿ ಹೋಗುವಿನ ಜಾಗ್ರತೆ.
ತಮ್ಮ ಇಷ್ಟದಂತಾಗಲಿ ಭೂಪತಿ. ಅಗ್ನಿ ಅಗ್ನಿದೇವ ದೂರ ನಿಂತೀಯ ಹ್ಞೂ ಅಂತೀಯ ಮಾಮ ಓಹೋ ಅಂತೀಯ, ಕಾಣದಂಗೆ ಯಾಕೆ ನೀನು ದೂರ ನಿಂತೀಯ? ಚೆಲ್ಲಂಪಿಲ್ಲಿ ಹಾಡನ್ನೆಲ್ಲ ಹಾಡನಂತೀಯ, ಚೆಲ್ಲಂಪಿಲ್ಲಿ ಹಾಡನ್ನೆಲ್ಲ ಹಾಡನಂತೀಯ, ಕಾಣದಂಗೆ ಯಾಕೆ ನೀನು ಮಾಯವಾಗ್ತೀಯ? ಕಾಣದಂಗೆ ಯಾಕೆ ನೀನು ಅಂತೀಯ ಅಂತೀಯ ಮಾಮ ಹೋ ಹೋ ಅಂತೀಯ, ಕಾಣದಂಗೆ ಯಾಕೆ ನೀನು ದೂರ ನಿಂತೀಯ? ಅಂಧಕಾರನಾಗೆ ನೀನು ಹಾಗೆ ಬರ್ತೀಯ, ಅಂಧಕಾರನಾಗೆ ನೀನು ಹಾಗೆ ಬರ್ತೀಯ, ಹಾರಿದಂಗೆ ಪಾರಿವಾಳ ಜಾರಿ ಹೋಗ್ತೀಯ.
ಏನ್ ತಪ್ಪು ಶಬ್ದ ಬರುವಲ್ದು ತಪ್ಪುಡೆ. ಬಾಣಾಪುರ ನಾಗಭೂಷಣ್ ಗೌಡರು ಸಂಘದ ಮ್ಯಾನೇಜರ್ ಎಚ್ ವೀರೇಶ್ ಗೌಡರು ಸ್ವೀಕರಿಸಬೇಕು ಅವ್ರ ಮ್ಯಾನೇಜರ್. ಮತ್ತೆ ಈ ಸಿಂಧುವಾ ಗ್ರಾಮದ ಹಿರಿಯ ಮುಖಂಡರಾದಂತ ಎಸ್ ಎಂ ಚನ್ನ ವೀರೇಶ್ ಸ್ವಾಮಿ ಅವರು ಸಾವಿರ ರೂಪಾಯಿನ ಆಯರ್ ಮಾಡಿರ್ತಾರೆ. ಮ್ಯಾನೇಜರ್ ಅಂತ ವೀರೇಶ್ ಗೌಡರು ಸ್ವೀಕರಿಸಬೇಕು.
ಸಟ್ನಿಂಗೆ ಬಾ.
ವೇದಿಕೆ ಬರ್ಬೇಕು.
ಈಗ ಬೇಡ ಬರುವುದು ನಿನಗೆ ಬಾರಿ ಬೋರ, ಬರುವುದು ನಿನಗೆ ಬಾರಿ ಜೋರ, ಹೆಂಡತಿ ನನಗೆ ಏನ ಬ್ಯಾಡ, ಉರಿಮೀಗ ಬ್ಯಾಡ. ಊರಿಗೆ ಕಾಲಲ್ಲೇ ಬಿತ್ತು ಜೋರ, ಊರಿಗೆ ಕಾಲಲ್ಲೇ ಬಿತ್ತು ಜೋರ, ನೀರಿಗೆ ಬರದೆ ನೀ ಊರ, ಹೆಂಡತಿ ನನಗೆ ಏನ ಬ್ಯಾಡ, ಉರಿಮೀಗ ಬ್ಯಾಡ ಪರ್ಸ.